ಈಗ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಶ್ರೀಮತಿ ಸುನಂದಾ ಜೋಶಿ, ನಿವೃತ್ತ ಶಿಕ್ಷಕರು ಅವರ್ಸಾ ರವರಿಂದ ಕಾರ್ಯಕ್ರಮದ ಕುರಿತು ನುಡಿ.
ಪಾಲಕ ವೃಂದದವರೇ, ಊರ ನಾಗರಿಕರೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಈಗಾಗಲೇ ಸಮಯದ ಅಭಾವವಾಗಿರುವುದರಿಂದ ನಾನು ಏನು ಮನಸ್ಸಿನಲ್ಲಿ ಮಾಡ್ಕೊಂಡು ಬಂದಿದ್ನೋ ಆ ಮಾತನ್ನೆಲ್ಲ ನಮ್ಮ ಅಧಿಕಾರಿ ವರ್ಗದವರೆಲ್ಲ ಹೇಳಿಬಿಟ್ಟಿದ್ದಾರೆ. ಈಗ ಅದು ಮತ್ತು ನಾನು ರಿಪೀಟ್ ಮಾಡಲಿಕ್ಕೆ ಬಯಸೋದಿಲ್ಲ. ಆದರೆ ಹಿಂದಿನಿಂದಲೂ ಈ ಶಾಲೆಯ ಬಗ್ಗೆ ಅಭಿಮಾನ, ಸಾಕಷ್ಟು ವಿದ್ಯಾರ್ಥಿಗಳು ಒಳ್ಳೊಳ್ಳೆಯ ಹುದ್ದೆಯಲ್ಲಿರಬಹುದು ಅಥವಾ ತಮ್ಮ ಬದುಕಿನ ಬುತ್ತಿಯನ್ನು ಕಟ್ಕೊಂಡಿರಬಹುದು. ಅದನ್ನು ಹೆಮ್ಮೆಯಿಂದ ಪ್ರತಿಯೊಬ್ಬರೂ ಹೇಳ್ತಾ ಬಂದಿದ್ದಾರೆ. ನಾನು ಈಗಾಗಲೇ ಹೇಳಿದ್ರು, ನಾನು ಈ ಶಾಲೆಯಲ್ಲಿ ಕಲ್ತಿದ್ದೇನೆ, ನನಗೆ ಈ ಶಾಲೆಯ ಬಗ್ಗೆ ಹೆಮ್ಮೆ ಇದೆ ಅಂತ. ನಾನು ಕೂಡ ಅದೇ, ನಾ ಪ್ರತಿ ಸಾರಿ ಇಲ್ಲಿ ಮೀಟಿಂಗಿಗೆ ಬಂದಾಗ, ಕೆಲವು ನಮ್ಮ ನಿವೃತ್ತ ಸಂಘದ ಮೀಟಿಂಗ್ನಲ್ಲಿ ಬಂದಾಗ ನೋಡ್ತಾ ಇರ್ತೇನೆ, ಈ ಶಾಲೆಯ ಪ್ರತಿಯೊಬ್ಬ ಶಿಕ್ಷಕರು ಇರಬಹುದು ಅಥವಾ ಮಕ್ಕಳು ಇರಬಹುದು, ಎಷ್ಟೊಂದು ಗೌರವದಿಂದ ಜನರನ್ನು ಕಾಣ್ತಾರೆ ಅಂತೇಳಿ. ಅಂತಂದಾಗ ಇದಕ್ಕೆ ಕಾರಣೀಕರ್ತರು ಯಾರು ಅಂತ ಕೇಳಿದ ಅನಿಸಿದ್ರೆ ಪಾಲಕ ವೃಂದ ಮನೆಯಲ್ಲಿರ್ಬೋದು, ಅದಕ್ಕಿಂತ ಶಾಲೆಯಲ್ಲಿ ಬಂದಾಗ ಮಕ್ಕಳು ಕಲಿಯುವಂಥ ಶಿಕ್ಷಣ, ಇಲ್ಲಿ ಕೊಟ್ಟಂಥ ಶಿಕ್ಷಕರು ಕೊಡುವಂಥ ಶಿಕ್ಷಣ ಕಾರಣ ಅಂತ ಅನ್ಬೋದು. ಅದಕ್ಕೆ ನಾನು ಈ ಹೆಮ್ಮೆಯಿಂದ ಲಕ್ಷ್ಮೀ ಬಾಯಿ ಹತ್ರ ಹೇಳಿದ್ದೆ, ಒಂದೆರಡು ಮಾತು ಈ ಶಾಲೆ ಬಗ್ಗೆ ನಾನು ಹೇಳ್ತೇನೆ ಬಾಯವರೇ, ನನಗೆ ಖುಷಿ ಆಗ್ತದೆ ಈ ಶಾಲೆ ಬಗ್ಗೆ ಹೇಳುವುದು ಅಂತಂದರೆ ಅಂತ ಹೇಳಿ ನಾನು ಹೇಳಿದ್ದೆ. ಅದು ಈಗಲೂ ಕೂಡ ನನಗೆ ಸಂತೋಷ ಅಂತಂದರೆ ಇಲ್ಲಿ ಪ್ರತಿಯೊಬ್ಬರನ್ನ ಈ ಶಾಲೆ SDMC ಇರ್ಬೋದು, ಶಿಕ್ಷಕ ವೃಂದದವರು ಇರ್ಬೋದು, ಊರ ನಾಗರಿಕರು ಇರ್ಬೋದು, ಪ್ರತಿಯೊಬ್ಬರನ್ನ ಗುರುತಿಸಿ ಸನ್ಮಾನವನ್ನು ಮಾಡಿದ್ದಾರೆ. ಸನ್ಮಾನ ಕೊಡುವುದು ದೊಡ್ಡದಲ್ಲ, ಅವರನ್ನು ಗೌರವಿಸಿ ಒಂದು ಮುಂದೆ ತಂದು ಮಾಡ್ತೀರಲ್ಲ, ಅದೊಂದು ಸಂತೋಷ ಕೊಡುವಂಥದ್ದು, ಹೆಮ್ಮೆ ಪಡುವಂಥ ಒಂದು ಕಾರ್ಯ. ಇಲ್ಲಿ ರಾಜ್ಯ ಪ್ರತಿಭಾ ಕಾರಂಜಿಯಲ್ಲಿ ಅಥವಾ ಸ್ಪೋರ್ಟ್ಸ್ನಲ್ಲಿ ಇರ್ಬೋದು ಅಥವಾ ಇನ್ಯಾವುದೇ ಚಟುವಟಿಕೆಯಲ್ಲಿ ಇರ್ಬೋದು, ವಿದ್ಯಾರ್ಥಿಗಳು ಪ್ರತಿ ವರ್ಷವೂ ಹೆಮ್ಮೆಯಿಂದ ಹೇಳ್ತಾರೆ ಇಲ್ಲಿ ಬಂದಾಗ, ಇಲ್ಲ ನಮ್ಮ ಮಕ್ಕಳು ಜಿಲ್ಲಾ ಮಟ್ಟಕ್ಕೆ ಹೋಗಿದ್ದಾರೆ, ನಮ್ಮ ಮಕ್ಕಳು ಸಾಕಷ್ಟು ಪ್ರೈಸನ್ನು ತಂದಿದ್ದಾರೆ ಅಂತೇಳಿ ಖುಷಿ ಆಗ್ತದೆ. ಯಾಕೆಂದರೆ ನಾನು ಒಬ್ಬ ಶಿಕ್ಷಕಿಯಾಗಿ, ನಮ್ಮ ಮೇಲಾಧಿಕಾರಿಗಳು ಕೂಡ ಇಲ್ಲಿದ್ದಾರೆ, ಆ ಶಿಕ್ಷಕಿಯಾಗಿ ನನಗೆ ಒಂದು ಹೆಮ್ಮೆ, ಮಕ್ಕಳು ಈ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಇದ್ದಾರಾ, ಬೆಳೀತಿದ್ದಾರಲ್ಲ ಅಂತೇಳಿ. ಹಾಗೆ ಮತ್ತೊಂದು ರಾಜ್ಯ ಮಟ್ಟಕ್ಕೆ ಕೂಡ ನಮ್ಮ ಇಲ್ಲಿಯ ವಿದ್ಯಾರ್ಥಿ ಹೋಗಿದ್ದಾನೆ ಅಂತಂದರೆ ಪಾಲಕ ವೃಂದದ ಜೊತೆಗೆ ಇಲ್ಲಿಯ ಶಿಕ್ಷಕ ವೃಂದದ ಒಂದು ಅವಿರತ ಶ್ರಮ ಕೂಡ ಕಾರಣ. ಆ ವಿದ್ಯಾರ್ಥಿ, ಅದರಲ್ಲೂ ಆ ವಿದ್ಯಾರ್ಥಿ ಮಾತನಾಡುವಾಗ ಹೆಮ್ಮೆಯಿಂದ ಮಾತನಾಡ್ತಾನೆ ಅಂತಂದರೆ ಸಂತೋಷದ ಇದು ಮತ್ತು ಹೆಮ್ಮೆ, ಸಂತೋಷ ಕೂಡ ಆಗ್ತಾ ಇದೆ. ಮತ್ತೊಂದಂತಂದರೆ ಈಗಾಗಲೇ ವಿದ್ಯಾರ್ಥಿಗಳು ಪಾಲಕರಿಂದ ಗುರುತಿಸ್ಕೊಳ್ತಾ ಇದ್ದೀರಿ, ನೀ ಯಾರ ಮಗನೋ, ಇಂಥವ್ರ ಮಗ, ಇನ್ನು ಮುಂದೆ ನೀವು ಮುಂದೆ ಬೆಳೆದು ದೊಡ್ಡವರಾಗ್ತೀರಿ, ಒಳ್ಳೊಳ್ಳೆ ಹುದ್ದೆಗೆ ಹೋಗ್ತೀರಿ ಅಥವಾ ನಿಮ್ಮದಾದ ಬದುಕನ್ನು ಒಂದು ಒಳ್ಳೆಯ ರೀತಿಯಿಂದ ಕಟ್ಕೊಳ್ತೀರಿ. ಆವಾಗ ನಿಮ್ಮಿಂದ ನಿಮ್ಮ ಪಾಲಕರು ಗುರುತಿಸ್ಕೊಳ್ಳುವಂಥ ಒಂದು ಅವಕಾಶ ಮಾಡಿಕೊಡಿ, ಕಲ್ಪಿಸ್ಕೊಡಿ ಅವರಿಗೆ. ಅದರಲ್ಲಿ ಒಂದು ಮಾತನ್ನು ನಾನು ಹೇಳುವುದಂತಂದರೆ ಇಷ್ಟೇ, ಪಾಲಕರನ್ನು ಗೌರವದಿಂದ ಕಾಣಿ, ನಿಮ್ಮ ತಂದೆ ತಾಯಿಯನ್ನು ಗೌರವದಿಂದ ಕಾಣಿ. ಅವರಿಗೆ ಬೇಕಾಗಿರುವುದು ಬರೀ ಪ್ರೀತಿ. ನೀವು ಮುಂದೆ ಬಂದಾಗ ನಿಮ್ಮಿಂದ ಗುರುತಿಸ್ಕೊಳ್ತಾ ಇದ್ದೇನಲ್ಲ ಅಂತ ಹೇಳಿ ಒಂದು ಹೆಮ್ಮೆ ಅವರಿಗೆ, ಅದು ಬಿಟ್ಟರೆ ಮತ್ತೇನೂ ಇಲ್ಲ. ಅದಕ್ಕಾಗಿ ನಿಮ್ಮ ಶಾಲೆಯನ್ನು, ನಿಮ್ಮ ಕಲಿಸಿದ ಗುರುಗಳನ್ನು, ನಿಮ್ಮ ತಂದೆ ತಾಯಿಯನ್ನು, ನಿಮ್ಮ ಊರನ್ನು ಯಾವತ್ತೂ ಮರಿಬೇಡಿ. ಅದಕ್ಕಾಗಿ ನೀವು ನಿಮ್ಮ ಒಂದು ಸ್ವಲ್ಪ ಕಾಲಾವಕಾಶನ, ಸ್ವಲ್ಪ ಸಮಯವನ್ನು, ಈಗಾಗಲೇ ತನ್ನ ಹೆಮ್ಮೆಯಿಂದ ಸರ್ ಹೇಳಿದ್ರು ನನ್ನ ಶಾಲೆ ಇದು ಅಂತ ಹೇಳಿ, ಹಾಗೆ ಒಂದು 5 ನಿಮಿಷ ಬೇಕಾದರೆ ನಾವು ಕಲ್ತಂಥ ಶಾಲೆಗೆ ಹೋಗಿ ಒಂದು ಮಾತು ನನ್ನ ಶಾಲೆ ಇದು ಅಂತ ಹೇಳ್ಕೊಂಡ್ರೆ ಅಷ್ಟು ಖುಷಿ ಆಗ್ತದೆ. ಅದಕ್ಕಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಈಗಾಗಲೇ ಮಕ್ಕಳು ವಿದ್ಯಾರ್ಥಿಗಳದ ಕಾರ್ಯಕ್ರಮವನ್ನು ನೋಡಿ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದೀರಿ. ಅದಕ್ಕಾಗಿ ಮತ್ತೇನು ಹೇಳದೆ ನನ್ನ ಈಗ ಇಲ್ಲಿ ಬರಲಿಕ್ಕೆ ಅವಕಾಶವನ್ನು ನೀವು ಮಾಡಿಕೊಟ್ಟಿದ್ದೀರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಸರ್ವೇ ಜನಃ ಸುಖಿನೋ ಭವಂತು.
ಧನ್ಯವಾದಗಳು ಮೇಡಮ್. ಶಿಕ್ಷಣ ಸಂಸ್ಥೆ ಬಗ್ಗೆ ಬಹಳ ಗೌರವವನ್ನು ಇಟ್ಟು ತಾವು ನುಡಿಮುತ್ತುಗಳನ್ನು ಈ ಒಂದು ಸಭೆಯಲ್ಲಿ ಪ್ರಸ್ತಾಪವನ್ನು ಮಾಡಿದ್ದಕ್ಕೆ. ಈಗ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂದರೂ ಕೂಡ ತಪ್ಪಾಗಲಾರದು. ಯಾಕಂತ ಹೇಳಿದ್ರೆ ನಮ್ಮ ಜಿಲ್ಲಾ ಉಪನಿರ್ದೇಶಕರು ಆಡಳಿತ ಶ್ರೀಮತಿ ಲತಾ ಮೇಡಮ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆ್ಯಕ್ಚುಲಿ ಅವರೇ ಉದ್ಘಾಟನೆ ಮಾಡಬೇಕಿತ್ತು. ಆದರೆ ಇಲಾಖೆಯ ಕಾರ್ಯದ ಒತ್ತಡದಿಂದ ನಿಗದಿತ ಸಮಯಕ್ಕೆ ಬರಲಿಕ್ಕೆ ಆಗದೇ ಇದ್ದರೂ ಕೂಡ ಈ ಶಾಲೆ ಬಗ್ಗೆ ಗೌರವವನ್ನಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆ ಈ ಶಾಲೆಯಲ್ಲಿರ್ತಕ್ಕಂಥ ಏನು ಪ್ರತಿ ವರ್ಷವೂ ಕೂಡ ಮಕ್ಕಳ ಸಂಖ್ಯೆ ಜಾಸ್ತಿ ಆದಾಗ ಏನು ಶಿಕ್ಷಕರ ಕೊರತೆ ಅಥವಾ ನಮ್ಮ SDMC ಅಧ್ಯಕ್ಷರು ಶಾಲೆಯ ಒಂದು ವೈರಿಂಗ್ ಬಗ್ಗೆ ಅಥವಾ ಇಲ್ಲಿಯ ಮೂಲಭೂತ ಸೌಕರ್ಯ ಬಗ್ಗೆ ಈಗಾಗಲೇ ಗಮನವನ್ನು ಸೆಳೆದಿದ್ದಾರೆ. ಈ ಎಲ್ಲ ಏನು ನ್ಯೂನತೆಗಳನ್ನು ಅಥವಾ ಸೌಲಭ್ಯಗಳನ್ನು ನೀಡಲಿಕ್ಕೆ ಇಲಾಖೆ ನಮ್ಮ ಜೊತೆಗಿರ್ತದೆ, ತಾವು ಕೂಡ ಸಹಕಾರ ನೀಡ್ತೀರಿ ಅನ್ನೋ ಭಾವನೆಯೊಂದಿಗೆ ತಮ್ಮ ಒಂದು ವೇದಿಕೆಯ ನುಡಿಗಾಗಿ ತಮಗಾಗಿ ವೇದಿಕೆಯನ್ನು ಕಲ್ಪಿಸ್ತಿದ್ದೇವೆ. ದಯವಿಟ್ಟು ಲತಾ ಮೇಡಮ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕು ಹೇಳಿ ಅವಕಾಶವನ್ನು ಮೇಡಮ್ಗಾಗಿ ಕಲ್ಪಿಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಗಂಡು ಮಕ್ಕಳ ಶಾಲೆ ಅವರ್ಸಾ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನ 2024-25. ಈ ಒಂದು ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ಅಧ್ಯಕ್ಷರಾದಂಥ ಶ್ರೀಮತಿ ಸವಿತಾ ನಾಗರಾಜ್ ಆಗೇರವರೇ, ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಶ್ರೀಯುತ NG ನಾಯಕ್ರವರೇ, ಗೌರವಾನ್ವಿತ ಅತಿಥಿಗಳಾದಂಥ ಗ್ರಾಮ ಪಂಚಾಯತ್ನ ಸದಸ್ಯರಾದಂಥ ಶ್ರೀ ರಾಜೇಶ್ ಈರಾನಾಯ್ಕರವರೇ, ಶ್ರೀಮತಿ ಸಹನಾ ಶಿವನಾಯ್ಕರವರೇ, ಅನಂತ್ ಉಮೇಶ್ ಭಟ್ ಅವರೇ, ಸುಮನಾ ರತ್ನಾಕರ್ ಆಗೇರವರೇ ಹಾಗೂ ಅತಿಥಿಗಳಾಗಿ ವೇದಿಕೆಯ ಮೇಲೆ ಉಪಸ್ಥಿತಿರುವಂಥ ಶ್ರೀಯುತ ತುಳಸಿದಾಸ್ ಕಾಮತ್ ಅವರೇ, ಜಗದೀಶ್ ಜಿ ನಾಯಕ್ರವರೇ, ರವಿ ಶೇರಂಬ ನಾಯಕ್ರವರೇ, ದರ್ಶನ್ ದಾಮೋದರ್ ನಾಯಕ್ರವರೇ, ಶ್ರೀಮತಿ ಸುನಂದಾ ಜೋಶಿ ಅವರೇ ಹಾಗೂ ಈ ಒಂದು ವಾರ್ಷಿಕೋತ್ಸವದಲ್ಲಿ ಸನ್ಮಾನಿತರಾದಂಥ ಆತ್ಮೀಯರು ಹಾಗೂ ಜಿಲ್ಲಾ ಯೋಜನಾ ಅಧಿಕಾರಿಗಳಾದ ಜಿಲ್ಲಾ ಪಂಚಾಯತ್ ಕಾರ್ಯರಂತ ಶ್ರೀ ವಿನೋದ್ ವಾಮನ್ ಅಣ್ಮೇಕರ್ ಅವರೇ, ಭರತೇಶ್ ವಾಲ್ಮೀಕಿರವರೇ, ಶ್ರೀ ದಿನಕರ್ ಪಡ್ತಿ ಅವರೇ ಹಾಗೂ ಪಾಂಡುರಂಗ್ ಲಕ್ಷ್ಮಣ್ ನಾಯಕ್ರವರೇ ಹಾಗೂ ಈ ಒಂದು ಶಾಲೆಯ ಎಲ್ಲ ಮುಖ್ಯಾಧ್ಯಾಪಕರೇ, SDMCಯ ಅಧ್ಯಕ್ಷರೇ, ಸದಸ್ಯರೇ, ಪಾಲಕರೇ ಹಾಗೂ ಮುದ್ದು ಮಕ್ಕಳೇ, ಈ ಒಂದು ಶಾಲೆಯ ವಾರ್ಷಿಕೋತ್ಸವಕ್ಕೆ ನಾನು ಬರಲೇಬೇಕು ಅನ್ನುವಂಥದ್ದು ಈ ಶಾಲೆಯ ಮುಖ್ಯಾಧ್ಯಾಪಕರು ಮತ್ತು ಶಿಕ್ಷಕಿಯರ ಒತ್ತಾಯ. ಯಾಕೆಂದರೆ ಈ ಒಂದು ಶಾಲೆಯ ಉಸ್ತುವಾರಿ ಅಧಿಕಾರಿ ನಾನಾಗಿರ್ತೇನೆ. ಅದರಿಂದ ಈ ಶಾಲೆಗೆ ನಾನು ಅನೇಕ ಬಾರಿ ಭೇಟಿ ನೀಡಿದ್ದೇನೆ. ಅದರಿಂದ ನನಗೆ ಈ ಒಂದು ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಳ್ಳಲೇಬೇಕು ಎನ್ನುವಂಥ ಒಂದು ಭಾವನೆ ಇತ್ತು. ಆ ದಿಶೆಯಲ್ಲಿ ನಾನು ಈ ಒಂದು ವಾರ್ಷಿಕೋತ್ಸವಕ್ಕೆ ಬರಲು ರೆಡಿಯಾಗಿ ಇದ್ದಾವಾಗ ನಮಗೆ ಒಂದು ಮಾನ್ಯ ಶಿಕ್ಷಣ ಮಂತ್ರಿಗಳ ಒಂದು ಸಭೆ ಆಯೋಜನೆ ಆಗಿದ್ದರಿಂದ ಈ ಒಂದು ವಾರ್ಷಿಕೋತ್ಸವಕ್ಕೆ ಬರಲಿಕ್ಕೆ ತಡ ಆಗಿದೆ. ಇದಕ್ಕೆ ನಾನು ಪ್ರಥಮವಾಗಿ ಕ್ಷಮೆ ಯಾಚಿಸ್ತೇನೆ. ಆದರೂ ಕೂಡ ಲೇಟ್ ಆದರೂ ಕೂಡ ಇದಕ್ಕೆ ಬರಲೇಬೇಕು ಅನ್ನೋ ಒಂದು ಕಾರಣದಿಂದ ಈ ಒಂದು ಶಾಲೆಯ ನನ್ನ ಒಂದು ಉಸ್ತುವಾರಿ ಶಾಲೆ ಆದ್ದರಿಂದ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಈ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾಗ ನನಗೆ ನಾವು ಚಿಕ್ಕವರಿದ್ದಾಗ ನಮ್ಮ ಪ್ರಾಥಮಿಕ ಶಾಲೆ, ಹಿರಿಯ ಪ್ರಾಥಮಿಕ ಶಾಲೆ ಹಿಚ್ಚಕಡ, ಆ ಒಂದು ಶಾಲೆಯ ವಾರ್ಷಿಕೋತ್ಸವ ನೆನಪಿಗೆ ಬಂತು. ಯಾಕೆಂದರೆ ಇಲ್ಲಿ ಎನ್.ಜಿ. ನಾಯ್ಕ ಅವರು ಕೂಡ ಇದ್ದಾರೆ. ನಾವು ಇಬ್ಬರು ಅದೇ ಶಾಲೆಯ ವಿದ್ಯಾರ್ಥಿಗಳು. ಅಲ್ಲಿ ಕೂಡ ನಾವು ಬಹಳ ವಿಜೃಂಭಣೆಯಿಂದ ಇದೇ ರೀತಿಯಲ್ಲಿ ವಾರ್ಷಿಕೋತ್ಸವ ಆಚರಣೆ ಆಗ್ತಾ ಇತ್ತು. ಒಂದು ರಾತ್ರಿಯಿಂದ ಬೆಳಗಿನವರೆಗೆ ನಡೀತಾ ಇತ್ತು. ಈ ಒಂದು ಸಂಭ್ರಮವನ್ನು ನೋಡಿ ಬಹಳ ಖುಷಿ ಆಗ್ತಾ ಇದೆ. ಯಾವುದಾದ್ರೂ ಒಂದು ಶಾಲೆ ಅಥವಾ ಸಂಸ್ಥೆ ಅಭಿವೃದ್ಧಿ ಆಗಬೇಕು ಅಂದರೆ ಕೇವಲ ಇಲಾಖೆಯಿಂದ ಮಾತ್ರ ಸಾಧ್ಯ ಇಲ್ಲ. ಇಲ್ಲಿಯ ಶಿಕ್ಷಕರಿರ್ಬೇಕು, ಮುಖ್ಯಾಧ್ಯಾಪಕರು, ಪಾಲಕರು, SDMC ಅವರು ಹಾಗೂ ಊರ ನಾಗರಿಕರು ಎಲ್ಲರ ಸಹಕಾರ ಇದ್ದರೆ ಮಾತ್ರ ಇಂತಹ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಾಧ್ಯ. ಯಾಕೆಂದರೆ ನಾವು ಮೊದಲಿಂದಲೂ ನೋಡ್ತಾ ಇದ್ದೇವೆ, ಈ ಶಾಲೆಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ ಭಾಳ ಅದ್ಧೂರಿಯಾಗಿ ನಡೀತಾ ಇದೆ. ನಾವೊಂದು 4-5 ವರ್ಷಗಳ ಹಿಂದೆ ಇಲ್ಲಿ ಜಿಲ್ಲಾ ಮಟ್ಟದ ವಿಜ್ಞಾನ ಹಬ್ಬವನ್ನು ಮಾಡಿದ್ವಿ. ಆವಾಗಲೂ ಕೂಡ ಈ ಒಂದು ಶಾಲೆಯ SDMC ಅವರ ಎಲ್ಲರ ಸಹಕಾರದಿಂದ ಬಹಳ ಉತ್ತಮವಾಗಿ ಈ ಒಂದು ಕಾರ್ಯವನ್ನು ನಡೆಸಿದ್ವಿ.
ಒಂದು ಮಾತಿದೆ, ಊರಿಗೆ ಮೊದಲು ಆ ಶಾಲೆಯನ್ನು ನೋಡು ಅಂತ. ಯಾಕಂದರೆ ಆ ಶಾಲೆ ಒಂದು ಉತ್ತಮವಾಗಿದೆ ಅಂದರೆ ಆ ಊರು ಅಭಿವೃದ್ಧಿ ಆಗ್ತದೆ ಅಂತ. ಇಲ್ಲಿ ಈ ಒಂದು ಅವರ್ಸಾದ ಜನರು ಯಾವಾಗಲೂ ಕೂಡ ಈ ಒಂದು ಶಾಲೆಗೆ ಬಹಳಷ್ಟು ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಇವತ್ತಿನ ದಿನಗಳಲ್ಲಿ ಈಗಾಗಲೇ ಇವರೆಲ್ಲರೂ ಹೇಳಿದಂತೆ ಸರ್ಕಾರಿ ಶಾಲೆಗಳಲ್ಲಿ, ಅದು ಕನ್ನಡ ಮಾಧ್ಯಮದ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈ ಒಂದು ಕಾರಣದಿಂದ ನಮ್ಮ ಇಲಾಖೆ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದೆ. KPS ಶಾಲೆಗಳು, PM Shri ಶಾಲೆಗಳು, ಜೊತೆಗೆ ದ್ವಿಮಾಧ್ಯಮ ಶಾಲೆಗಳು ಅಂತ ನಾವೆಲ್ಲವನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸುಮಾರು 79 ಶಾಲೆಗಳಲ್ಲಿ ನಾವು ದ್ವಿಮಾಧ್ಯಮ ಶಾಲೆಯನ್ನು ತೆರೆದಿದ್ದೇವೆ. ಅದರಲ್ಲಿ ಈ ಒಂದು ಅವರ್ಸಾ ಶಾಲೆ ಕೂಡ ಒಂದು. ಅದೇ ರೀತಿ KPS ಶಾಲೆಗಳು ಎಂಟಿವೆ. ಈ ವರ್ಷ ನಮಗೆ ಮತ್ತೆ ಒಂಬತ್ತು ಶಾಲೆಗಳ ಪ್ರಸ್ತಾವನೆ ಹೋಗಿದೆ. ಅದರಲ್ಲಿ ಈ ಒಂದು ಶಾಲೆ ಕೂಡ ನಾವು KPS ಶಾಲೆ ಮಾಡಲಿಕ್ಕೆ ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ದೇವೆ. ಅದು ಕೂಡ ಈ ಒಂದು ಮುಂದಿನ ದಿನಗಳಲ್ಲಿ LKGಯಿಂದ 12ನೇ ತರಗತಿಯವರೆಗೆ ಈ ಒಂದು KPS ಬಂದರೆ ನಮಗೆ ಇಲ್ಲಿ ಪ್ರಾರಂಭ ಆಗ್ತದೆ. ಇವೆಲ್ಲ ಕೂಡ ಪ್ರಾರಂಭ ಆಗಿ ಇದು ಅಭಿವೃದ್ಧಿ ಆಗಬೇಕಂದ್ರೆ ನಮ್ಮ SDMC ಅವರು, ಊರ ಒಂದು ನಾಗರಿಕರ ಸಹಕಾರ ಬಹಳ ಮುಖ್ಯ. ಇಲ್ಲಿ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ, ಇಲ್ಲಿಯ ಒಂದು ಶಿಕ್ಷಕರು ಬಹಳ ಮುತುವರ್ಜಿಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಅವರಿಗೆ ಇಲ್ಲಿಯ SDMC ಅವರು ಇರ್ಬೋದು, ಊರವರು ಕೂಡ ಬಹಳಷ್ಟು ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಆದ್ದರಿಂದ ಮಕ್ಕಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೀವು ಈ ಒಂದು ಉತ್ತಮ ಶಾಲೆಯಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ, ಎಲ್ಲ ಸೌಲಭ್ಯಗಳಿವೆ, ಅದನ್ನು ಪ್ರಯೋಜನವನ್ನು ನೀವು ಪಡ್ಕೊಳ್ಬೇಕು. ನೀವೊಂದು ಜೀವನದಲ್ಲಿ ಒಂದು ಗುರಿಯನ್ನು ಇಟ್ಕೊಳ್ರಿ, ಆ ಗುರಿ ಸಾಧನೆಗಾಗಿ ನೀವು ಪ್ರಯತ್ನವನ್ನು ಪಡಬೇಕು. ಗುರಿಯ ಒಂದು ಪ್ರಯತ್ನ ಪಟ್ಟರೆ ಗುರಿ ಸಾಧನೆ ಆಗೇ ಆಗ್ತದೆ. ಈಗಾಗಲೇ ನಮ್ಮ NG Naik ಅವರು ಹೇಳಿದರು, ಮೊಬೈಲ್ಗಳ ಬಳಕೆ ಆಗ್ತಾ ಇದೆ ಅಂತ. ಮೊಬೈಲು ಮತ್ತು TVಯ ಬಳಕೆಯನ್ನು ಕಡಿಮೆ ಮಾಡಿ, ಯಾವುದು ನಮಗೆ ಉಪಯೋಗ ಇದೆ ಅಷ್ಟನ್ನೇ ನಾವು ನೋಡಬೇಕು. ಯಾಕೆಂದರೆ ನಾವು ಈಗ ನೋಡ್ತಾ ಇದ್ದೇವೆ, ಯಾವುದೇ ಮನೆಗೆ ಹೋಗಿ ಮಕ್ಕಳು ಒಬ್ಬೊಬ್ಬರ ಕೈಯಲ್ಲಿ ಒಂದು ಮೊಬೈಲ್ ಇರ್ತದೆ. ಯಾರೇ ಬರಲಿ ಹೋಗಲಿ ಅವರಿಗೆ ಲಕ್ಷ್ಯ ಇರುವುದಿಲ್ಲ, ಮೊಬೈಲಲ್ಲಿ ಮುಳುಗಿಬಿಟ್ಟಿರ್ತೇವೆ ನಾವು, ಚಿಕ್ಕ ಮಕ್ಕಳೇ ಅಷ್ಟಲ್ಲ ದೊಡ್ಡವರು ಕೂಡ. ಆದ್ದರಿಂದ ಈಗ ಓದುವ ಹವ್ಯಾಸವನ್ನು ನಾವು ಬೆಳೆಸ್ಕೊಳ್ಬೇಕು. ನಾವೆಲ್ಲ ಚಿಕ್ಕವರಿರುವಾಗ ಚಂದಮಾಮ ಬರ್ತಿತ್ತು, ಬೇರೆ ಬೇರೆ ಕತೆ ಪುಸ್ತಕಗಳನ್ನು ಮನೆಗಳಲ್ಲಿ ಇಡ್ತಾ ಇದ್ವಿ. ಈಗ ಎಲ್ಲಿ ನೋಡಿದ್ರು ನಮ್ಮ ಪುಸ್ತಕ ಕಾಣ್ತಾ ಇಲ್ಲ, ಬರೀ ಮೊಬೈಲ್ಗಳು. ಅದರಿಂದ ಮೊಬೈಲ್ ಬಳಕೆ ಕಡಿಮೆ ಆಗಲಿ. ಮಕ್ಕಳು ತಮ್ಮ ಒಂದು ಸತತ ಪ್ರಯತ್ನದೊಂದಿಗೆ ನಿಮ್ಮ ತಂದೆ ತಾಯಿಯರಿಗೆ ಈ ಶಾಲೆಯ ಉತ್ತಮ ಹೆಸರು ಬರುವಂತೆ ಒಂದು ಪ್ರಯತ್ನ ಮಾಡಿ, ಈ ಶಾಲೆಗೆ ಒಂದು ಅಭಿವೃದ್ಧಿ ಆಗಲಿ. ಹಾಗೂ ಇಲ್ಲಿಯ ಎಲ್ಲ ಏನು SDMCಯವರು ಈ ಒಂದು ಮತ್ತು ಊರವರು ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನಮ್ಮ ಇಲಾಖೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಈಗಾಗಲೇ SDMCಯ ಅಧ್ಯಕ್ಷರು ಹೇಳಿದ್ದು, ತಮ್ಮ ಒಂದು ಬೇಡಿಕೆಗಳನ್ನು ಇಟ್ಟಿದ್ದಾರೆ.
ಇಲಾಖೆ ಹಂತದಲ್ಲಿ ನಮ್ದು ಏನು ನಿಯಮ ಇದೆ, ಆ ರೀತಿಯಲ್ಲಿ ನಾವು ಶಿಕ್ಷಕರನ್ನು ಅಲ್ಲಿ ಕೊಡ್ತಾ ಇದ್ದೇವೆ. ಎಲ್ಲಿ ಇಂಗ್ಲೀಷ್ ಮಾಧ್ಯಮ ಬರ್ತಾ ಇದೆಯೋ ಅಲ್ಲಿ ಪ್ರತಿ ವರ್ಷ ಒಂದೊಂದು ಕ್ಲಾಸ್ 30 ಮಕ್ಕಳು ಹೆಚ್ಚಾಗಿ ಬರ್ತಾ ಇದ್ದಾರೆ. ನಾನು ಈ ಶಾಲೆಯ ಉಸ್ತುವಾರಿಯ ಅಧಿಕಾರಿ ಆಗಿರೋದ್ರಿಂದ ನನ್ನ ಒಂದು ಅಧಿಕಾರಾವಧಿಯಲ್ಲಿ ಏನು ಸಾಧ್ಯವೋ ಅದನ್ನು ಪ್ರಥಮ ಆದ್ಯತೆ ಮೇಲೆ ಈ ಒಂದು ಶಾಲೆಗೆ ನಾನು ಸೌಲಭ್ಯಗಳನ್ನು ಒದಗಿಸಿಕೊಡ್ತೇನೆ ಅಂತ ಹೇಳ್ತಾ ಇದ್ದೇನೆ. ಜೊತೆಗೆ ಈಗಾಗಲೇ ನಮ್ಮ ವಿನೋದ್ ಅಣ್ವೇಕರ್ ಇದ್ದಾರೆ. ಅವರು ಕೂಡ ನಾವು ಕಳೆದ ವರ್ಷ ಪ್ಲ್ಯಾನ್ ಮಾಡುವಾಗ ಈ ಶಾಲೆಗೆ ಈ ಒಂದು ರಂಗ ಮಂದಿರವನ್ನು ಹಾಕಿದರು. ಹಾಗೆ ಈ ವರ್ಷದ ಪ್ಲ್ಯಾನ್ನಲ್ಲೂ ಕೂಡ ಈ ಒಂದು ರಂಗಮಂದಿರದ ಮೇಲ್ಛಾವಣಿ ಆಗಬೇಕು ಅನ್ನೋ ಒಂದು ಪ್ಲ್ಯಾನ್ನಲ್ಲಿ ಕೂಡ ನಾವು ಹಾಕಿದ್ದೇವೆ. ಜೊತೆಗೆ ಕಳೆದ ವರ್ಷದ ವಿವೇಕ ಯೋಜನೆಯಲ್ಲಿ, ನರೇಗಾ ಯೋಜನೆಯಲ್ಲಿ ಒಂದು 5,20,000ದಲ್ಲಿ ಒಂದು ಶೌಚಾಲಯ ಕೂಡ ಆಗಿದೆ. ಇನ್ನು ಮುಂದೆ ಕೂಡ ಈ ಒಂದು ಇಲಾಖಾ ಹಂತದಲ್ಲಿ ಯಾವುದೇ ಅನುದಾನ ಬಂದರೂ ಕೂಡ ಈ ಒಂದು ಶಾಲೆಯ ಅಭಿವೃದ್ಧಿಗೆ ನಾನು ಸಹಕಾರವನ್ನು ನೀಡ್ತೇನೆ ಎನ್ನುವ ಒಂದನ್ನು ಮಾತನ್ನು ಇಲ್ಲಿ ಹೇಳ್ತೇನೆ. ಹಾಗೆ ಈ ಊರ ನಾಗರಿಕರು ಹಾಗೂ ಎಲ್ಲ SDMC ಅವರು, ಈ ಒಂದು ಶಾಲೆಯ ಶಿಕ್ಷಕರು ಎಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಶಾಲೆ ಇನ್ನು ಮುಂದೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಎಂದು ಆಶಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಮುಂದಿನ ದಿನದಲ್ಲಿ ಈ ಶಾಲೆಯ ಅಭಿವೃದ್ಧಿ ಬಗ್ಗೆ, ಶಾಲೆಯ ಮೂಲಭೂತ ಸೌಕರ್ಯಗಳ ಬಗ್ಗೆ ಇಲಾಖಾ ನಿಯಮದಡಿಯಲ್ಲಿ ಆದಷ್ಟು ಹೆಚ್ಚಿನ ಸೌಲಭ್ಯಗಳನ್ನು ನನ್ನ ಅವಧಿಯಲ್ಲಿ ನಾನು ಕಲ್ಪಿಸಿಕೊಡುತ್ತೇನೆ ಎಂದು ಭರವಸೆ ನೀಡಿ ಮಾತನಾಡಿದಂಥ ಶ್ರೀಮತಿ ಲತಾ ನಾಯಕ್ ಮೇಡಮ್ ಅವರಿಗೆ ನಮ್ಮ ಶಾಲೆಯ ಶಾಲಾಭಿವೃದ್ಧಿ ಸಮಿತಿ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳು. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ, ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಮತಿ ಸವಿತಾ ನಾಗರಾಜ್ ಹಾಗೆ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಅವರ್ಸರ್ ಅವರು ಅಧ್ಯಕ್ಷೀಯ ಮಾತನಾಡಬೇಕೇಳಿ ವಿನಂತಿಯನ್ನು ಮಾಡ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಗಂಡು ಮಕ್ಕಳ ಶಾಲೆ ಅವರ್ಸಾ, ಉತ್ತರ ಕನ್ನಡ. ಇವತ್ತಿನ ಈ ಒಂದು 24-25ನೇ ಸಾಲಿಯ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನದ ನಾನು ಅಧ್ಯಕ್ಷತೆಯನ್ನು ವಹಿಸಿದ್ದಕ್ಕಾಗಿ ಎರಡು ಮಾತನಾಡಲು ನನಗೆ ತುಂಬ ಅನಿಸ್ತಾ ಇದೆ. ಅದೇ ರೀತಿ ಮೊದಲನೇದಾಗಿ ಈ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಗಣ್ಯರೇ, ಅತಿಥಿಗಳೇ ಹಾಗೂ ಶಿಕ್ಷಣ ಅಧಿಕಾರಿಗಳೇ, ಸಂಪನ್ಮೂಲ ವ್ಯಕ್ತಿಗಳೇ ಮತ್ತು ನನ್ನ ಪಂಚಾಯತ್ ಸದಸ್ಯರುಗಳೇ ಮತ್ತು ಎಲ್ಲ ಪಾಲಕ ಪೋಷಕ ವೃಂದದವರೇ, SDMC ಸದಸ್ಯರುಗಳೇ, ಶಿಕ್ಷಕರುಗಳೇ ಹಾಗೂ ಮುದ್ದು ಮಕ್ಕಳೇ, ಈ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನ ಮಾಡುವುದು ಯಾಕಂದರೆ ಮಕ್ಕಳ ಪ್ರತಿಭೆಯನ್ನು ಅನಾವರಣಗೊಳಿಸುವ ಒಂದು ಕಾರ್ಯಕ್ರಮ. ಮಕ್ಕಳ ಒಂದು ಪ್ರತಿಭೆಯನ್ನು ನಾವು ಬೆಳೆಯುವ ಸಿರಿಯ ಮೊಳಕೆಯಲ್ಲಿ ಇರುವಂತೆ ಅದನ್ನು ಒಂದು ಬೇರಿನ ಒಂದು ಬುನಾದಿಯನ್ನು ಹಾಕಿಕೊಳ್ಳುವಲ್ಲಿ ಈ ಒಂದು ಶಿಕ್ಷಣ ಸಂಸ್ಥೆಯ ಒಂದು ಉದ್ದೇಶ ಇದೆ. ಅದೇ ರೀತಿಯಲ್ಲಿ ಆ ಶಿಕ್ಷಣದಲ್ಲಿ ಶಿಕ್ಷಕರ ಒಂದು ಏನು ಒಂದು ಶ್ರಮ ಅಂದರೆ 1ನೇ ತರಗತಿಯಿಂದ 7ನೇವರೆಗೂ ತರಗತಿವರೆಗೂ ಈ ಒಂದು ಶಿಕ್ಷಣ ಇಲ್ಲಿ ಸಿಗ್ತಾ ಇದೆ. ಆ ಶಿಕ್ಷಣದಲ್ಲಿ 1ನೇ ತರಗತಿಯಲ್ಲಿ ಕಲಿತಂಥ ಮಕ್ಕಳು 7ನೇ ತರಗತಿಯಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸಾಗುವುದಕ್ಕೆ ಮತ್ತು ಮುಂದಿನ ಶಿಕ್ಷಣಕ್ಕಾಗಿ ಉನ್ನತ ಅಭ್ಯಾಸಕ್ಕಾಗಿ ಬೇರೆ ಕಡೆಯಲ್ಲಿ ಒಂದು ಶಿಕ್ಷಣವನ್ನು ಪಡೆಯುವಂತೆ ಈ ಒಂದು ಪ್ರಾಥಮಿಕ ಹಂತದಲ್ಲಿ ಶಿಕ್ಷಣವನ್ನು ಈ ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ, ಈ ಒಂದು ಶಾಲೆಯಲ್ಲಿ ಸಿಗುವಂಥ ಶಿಕ್ಷಣ ಬೇರೆ ಕಡೆ ಬಹುಶಃ ನಾನು ನೋಡಲಿಕ್ಕೆ ಇರಲಿಕ್ಕಿಲ್ಲ ಅನ್ನಿಸ್ತಾ ಇದೆ. ಯಾಕೆಂದರೆ ಇಲ್ಲಿ ಒಂದು ಶಿಕ್ಷಕರು ತಮ್ಮ ಮನೆಯಲ್ಲಿರುವ ಮಕ್ಕಳನ್ನು ಹೊರತುಪಡಿಸಿ ಈ ಶಾಲೆಯಲ್ಲಿರುವ ಮಕ್ಕಳನ್ನು ಎಷ್ಟು ಒಂದು ಶಿಸ್ತು ಮತ್ತು ಸಂಯಮ ಮತ್ತು ತಮ್ಮ ಮಕ್ಕಳಂತೆ ಒಂದು ಲಾಲನೆ ಪಾಲನೆ ಜೊತೆಗೆ ಶಿಕ್ಷಣದ ಜೊತೆಗೆ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಯಲ್ಲಿ ಯಾವ ರೀತಿಯಲ್ಲಿ ತಮ್ಮ ಭಾಗವಹಿಸಿ ಅವರನ್ನು ಪಾಲ್ಗೊಳ್ಳುವಂತೆ ಪ್ರೇರೇಪಣೆಯ ಜೊತೆಗೆ ಅವರನ್ನು ಭಾಗವಹಿಸುವಂತೆ ಪ್ರೇರೇಪಣೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಶಿಕ್ಷಣದ ಸಂಸ್ಥೆಯಲ್ಲಿ ಮಕ್ಕಳು ತಮ್ಮ ಒಂದು ಕ್ರೀಡೆಯಲ್ಲಿಯೂ ಕೂಡ ಅತ್ಯುತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಪ್ರತಿಭಾ ಕಾರಂಜಿ ಹಾಗೂ ಇನ್ನಿತರ ಚಟುವಟಿಕೆಯಲ್ಲಿ ಉತ್ತಮ ಸೇವೆಯನ್ನು ಈ ಒಂದು ಶಾಲೆಗೆ ತಂದುಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಶಾಲೆಯಲ್ಲಿರುವ ಶಿಕ್ಷಕರು ಕೂಡ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಪ್ರಶಸ್ತಿಗಳು ಮತ್ತು ಜಿಲ್ಲಾ ಮಟ್ಟದ ಪ್ರಶಸ್ತಿ ಪುರಸ್ಕಾರಗಳು ಶಿಕ್ಷಕರು ಕೂಡ ಆ ಒಂದು ಶಾಲೆಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಅದೇ ರೀತಿ ಈ ಒಂದು ಶಿಕ್ಷಣ ಕೀರ್ತಿಯು ರಾಜ್ಯ ಮಟ್ಟದ ಪ್ರಶಸ್ತಿಯಲ್ಲಿ ಸಿಗುವಲ್ಲಿ ಎಲ್ಲ ಅಧಿಕಾರಿಗಳು ಕೂಡ ಸಹಕಾರ ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಈಗ ಮತ್ತೆ ನನ್ನ ವೈಯಕ್ತಿಕವಾಗಿ ಹೇಳಬೇಕಂತಂದರೆ, ಈ ಒಂದು ನಾನು ಪಂಚಾಯಿತಿ ಅಧ್ಯಕ್ಷೆಯಾಗಿ ಪ್ರತಿ ವರ್ಷದಂತೆಯೂ ಈ ವರ್ಷವೂ ಕೂಡ ನನ್ನ ಎಲ್ಲ ಸದಸ್ಯರ ಪರವಾಗಿ ಹಾಗೂ ನನ್ನ ಪಂಚಾಯತ್ ಒಂದು ಕುಟುಂಬದ ಪರವಾಗಿಯೂ 5,000 ರೂಪಾಯಿಗಳನ್ನು ಸಹಾಯಧನವನ್ನು ನೀಡುವಂತೆ ನಾನು ಪ್ರೇರೇಪಣೆಯನ್ನು ಗೌರವಪೂರ್ವವಾಗಿ ನೀಡ್ತಾ ಇದ್ದೇನೆ. ಮತ್ತು ಪಂಚಾಯಿತಿಯಲ್ಲಿ ಬರುವಂಥ ಎಲ್ಲ ಕಾರ್ಯಕ್ರಮಗಳ ಕ್ರಿಯಾಯೋಜನೆಗಳನ್ನು ನಮಗೆ ಎಲ್ಲಿ ಸುಲಭವಾಗಿ ಸಿಗ್ತದೆಯೋ ಆ ಒಂದು ಕಾರ್ಯಕ್ರಮಗಳನ್ನು ನಾವು ಈ ಒಂದು ಶಾಲೆಗೆ ನಾವು ನೀಡುವಲ್ಲಿ ಸಫಲರಾಗಿದ್ದೇವೆ. ನಾವು ಅದರಲ್ಲಿಯೂ ಕೂಡ ನಮ್ಮ ಸದಸ್ಯರು ಯಾವ ರೀತಿಯಲ್ಲಿ ನನಗೆ ಒಂದು ಮಾರ್ಗದರ್ಶನ ನೀಡ್ತಾ ಬಂದಿದ್ದಾರೆ. ಆ ಮಾರ್ಗದರ್ಶನ ಮುಖೇನವಾಗಿ ನಾನು ಈ ಒಂದು ಕಾರ್ಯಕ್ರಮದ ಶಾಲೆಗಾಗಿ ಒಂದು ಕಾರ್ಯವನ್ನು ಮಾಡುವಲ್ಲಿ ನಾನು ಸಫಲತೆಯನ್ನು ಕಂಡುಕೊಂಡಿದ್ದೇನೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಈ ಶಾಲೆಗೆ ಬೇಕಾಗುವಂಥ ಯಾವುದೇ ಒಂದು ಕಾರ್ಯಗಳಲ್ಲಿ ನನ್ನ ಅವಧಿ ಮುಗಿಯುವವರೆಗೂ ಕೂಡ ನಾನು ಸಹಾಯ ಹಸ್ತವನ್ನು ಚಾಚ್ತೇನೆ ಅಂತ ಹೇಳ್ತಾ, ಈ ಒಂದು ವೇದಿಕೆಯ ಮುಖಾಂತರ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಗಣ್ಯರಿಗೂ, ವೇದಿಕೆಯಲ್ಲಿರುವಂಥ ಶಿಕ್ಷಕ ಶಿಕ್ಷಕರಿಗೂ, ಪಾಲಕರಿಗೂ ಮತ್ತು ಮುದ್ದು ವಿದ್ಯಾರ್ಥಿಗಳಿಗೂ ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿ ಮುಂದಿನ ದಿನದಲ್ಲಿ ಗ್ರಾಮ ಪಂಚಾಯತ್ ಮೂಲಕ ಶಾಲೆಯ ಅಭಿವೃದ್ಧಿ ಬಗ್ಗೆ ಆದ್ಯತೆ ನೀಡಲಾಗುವುದು, ಜೊತೆಯಲ್ಲಿ ರೂಪಾಯಿ 5,000 ರೂಪಾಯಿ ಪ್ರೋತ್ಸಾಹ ಧನವನ್ನು ಶಾಲೆಗೆ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ನೀಡಲಾಗುವುದೆಂದು ಮಾತನಾಡಿದಂತಹ ಶ್ರೀಮತಿ ಸವಿತಾ ಆಗೇರವರಿಗೆ ಧನ್ಯವಾದಗಳನ್ನು.